ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Creative kannadiga. ಇವತ್ತು ನಾವಿದ್ದೀವಿ ಹಾಸನದ ಫಲಪುಷ್ಪ ಪ್ರದರ್ಶನದಲ್ಲಿ. ಸೊ ಇವಾಗ ಬನ್ನಿ, ಹಾಸನದ ಫಲಪುಷ್ಪ ಪ್ರದರ್ಶನ ಹೇಗಿರುತ್ತೆ ಅಂತ ನೋಡುವ. ಏನು ಹೌದಾ? ಎಂಟ್ರೆನ್ಸ್ ಫುಲ್ಲು ಚೆನ್ನಾಗಿ ಮಾಡಿದ್ದಾರೆ. ಸೊ ಗರಿಲಿ ಬಾಕ್ಸ್ ಹಾಕಿ ನೀಟಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಟಿಕೆಟ್ ತಗೊಳ್ಳುವ ಸಮಯ. ಟಿಕೆಟ್ ತರೋಕ್ಕೆ ನಮ್ಮ ವಿನೋದ್ ರಾಜ್ಕುಮಾರ್ ಅವರು ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರ್ತಾರೆ. ಕೊಟ್ರಾ ಟಿಕೆಟು? ಇಲ್ಲಿ ಇಪ್ಪತ್ತು ರೂಪಾಯಿ ಎಂಟ್ರಿ ಟಿಕೆಟ್. ಈ ಸರಿ ಸ್ವಲ್ಪ ಎಂಟ್ರಿ ಸ್ಪೆಷಲಾಗೇ ಮಾಡಿದ್ದಾರೆ. ನಾಳೆ ಬ್ರೋ ಮೂರು ನೈಸ್. ಓಹ್, ಎಂಟ್ರಿ ಎಂಟ್ರಿ ಆದ ತಕ್ಷಣವೇ ಎರಡು ಬಾತುಕೋಳಿಗಳು ಸಿಗುತ್ತೆ ನಿಮ್ಮ ಎಡಗಡೆಗೆ. ಓ, ಇಲ್ಲಿ ನೀರು ಬೀಳೋ ಥರ ಡಿಸೈನ್ ಮಾಡಿದ್ದಾರೆ. ಪ್ರತಿ ವರ್ಷದ ಹಾಗೆ ಇಲ್ಲಿ ಹಲವು ಬೇರೆ ಬೇರೆ ರೀತಿಯ ವಿಗ್ರಹಗಳನ್ನು ಇಡ್ತಿದ್ರು. ಈ ಸಾರಿ ಕೃಷ್ಣನ ಮತ್ತೆ ರಾಧೆನ ನಿಲ್ಲಿಸಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಈ ಸತಿ ಒಂಚೂರು. ಹೋದ ಸತಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹ್ಞೂ ಹ್ಞೂ ಜಾಸ್ತಿ ಮಾತಾಡೋಕೆ ಆಗ್ತಿಲ್ಲ. ಹಂಗೆ ಯಾರು ಹೇಳೋದು? ಹಾಂ, ಯಾರದು ಹೇಳು ಅಂದೆ. ನೋಡ್ಬಿಟ್ಟು ಅಲ್ಲಿ ಬಲರಾಮ. ಈ ಸತಿ ಒಂಚೂರು ಚೆನ್ನಾಗಿ ಮಾಡಿದ್ದಾರೆ, ಯುನೀಕಾಗಿ ಏನೇನೋ ಡಿಸೈನಲ್ಲಿ. ಮಂಕಿ ಪ್ಲೇವುಡ್ ಯೂಸ್ ಮಾಡ್ಕೊಂಡು ಮಾಡಿರೋದು ಪಟ್ಟಿಯ ತ್ರೀ ಪೀಸ್ ಪಟ್ಟಿಗಳು. ವಾ, ಇಲ್ಲಿ ಮರಕ್ಕೆ ಹತ್ತೋ ಥರ ಮಾಡಿದ್ದಾರೆ, ಚೆನ್ನಾಗಿದೆ ಇದನ್ನು. ಹಾರ್ಟ್ ನೋಡುವ. ಹಾಗೆ ಈ ಕಡೆ ಓ ನಾವು ಮರ್ತುಬಿಟ್ಟೆ, ಓಲ್ಡ್ ಜಾವಾ ಬೈಕ್ಗಳು, ಬಜಾಜ್ ಹಳೆ ಬೈಕ್ಗಳನ್ನ ಸ್ಕೂಟರ್ಗಳನ್ನ ನಿಲ್ಲಿಸಿ ಅದಕ್ಕೂ ಫ್ಲವರ್ ಡೆಕೋರೇಷನ್ ಮಾಡಿ ನಿಲ್ಸಿ ನೋಡ್ಲಿಕ್ಕೆ ನಿಲ್ಲಿಸಿದ್ದಾರೆ. ಇಲ್ಲಿ ಜೋಕಾಲಿ ತೂಗುಯ್ಯಾಲೆಗಳ ಥರ ಮಾಡಿ ಅದರೊಳಗಡೆ ಪಾಟ್ ಹಾಕಿಟ್ಟಿದ್ದಾರೆ. ಹಾಂ, ಇದು ಸಖತ್ತಾಗಿರೋದು ಅಂಬಾಸಿಡರ್, ಚೆನ್ನಾಗಿದೆ. ಕಾರ್ಗಳ್ನು ಇಡ್ತಾರೆ ಅಂತ ಇವತ್ತೇ ನೋಡಿದ್ದು, ಸಖತ್ತಾಗಿದೆ. ಇದು ಅವರವೇ ಕಾರ್ಗಳದಿಲ್ಲ? ಹಾಂ, ನೀನು ಬಾಡಿಗೆ ಕೊಟ್ಟ? ಹಾಂ ಹಾಂ. ಎಂಟ್ರಿ ಆದ ತಕ್ಷಣವೇ ತೋಟಗಾರಿಕೆ ಇಲಾಖೆಯ ಪಿತಾಮಹ ಎಮ್ ಎಚ್ ಮರಿಗೌಡ ಅವರು. ಈ ಸರಿ ನಿಜವಾಗ್ಲೂ ಇಡ್ತಿಲ್ವಾ? ಚೆನ್ನಾಗಿದೆ, ಹೊಸ ಹೊಸದಾಗಿ ವೆರೈಟಿ ವೆರೈಟಿ ಡಿಸೈನ್ಸ್ಗಳನ್ನ ಮಾಡಿದ್ದಾರೆ. ಹಾಗೆ ಇಲ್ಲಿ ಹಾರ್ಟ್ ಶೇಪ್, ಓ ಎರಡು ಪಾರ್ಟ್ ತೆಗೆದ್ಬಿಟ್ರೆ ಕಣ ಅಲ್ಲಿ ಅಲ್ವಾ, ಚೆನ್ನಾಗೈತೆ. ಹೋದ್ ಸರಿ ಅದೇನು ಜಾಗ ಐತೆ, ಆ ಕಡೆ ಎಂಟ್ರಿ ಇತ್ತು, ಈ ಕಡೆ ಒಳಗೆಲ್ಲ ಬಿಟ್ಟಿದ್ದಾರೆ. ತೆಂಗಿನ ಮರದ ಕಡ್ದು ಕಡ್ದು ಎಲ್ಲ ಇಟ್ಟು ಡಿಸೈನ್ ಮಾಡವ್ರೆ. ಹಾಂ, ಡಾಲ್ಫಿನ್ಗಳು ನೋಡ್ರ, ಸಖತ್ತಾಗೈತೆ ಇದು ಅಲ್ಲ. ಇದ್ರೊಳಗಡೆ ಫುಲ್ಲು ವಾಟರ್ ಬಿಟ್ಟರೆ ಚೆನ್ನಾಗಿರೋದು. ಡಾಲ್ಫಿನ್ಸ್. ನಾವು ನಿಮ್ಮಂತೆಯೇ ಬುದ್ಧಿಜೀವಿಗಳು, ಆದರೆ ನಮ್ಮ ಪ್ರಬುದ್ಧತೆ ನಿಮ್ಮಂತೆ ಪ್ರಕೃತಿಗೆ ಮಾರಕವಾಗಿಲ್ಲ. ಸಖತ್ತಾಗಿ ಹೇಳಿದೆ. ಲೋ, ಇದ್ರೊಳಗಡೆ ಹೋದ್ರೆ ಬಟ್ಟೆ ಎಲ್ಲ ಗೊಜ್ಜೆ ಆಗುತ್ತೆ. ಇಲ್ಲಿ ಬಸವನ ವಿಗ್ರಹ. ಓ, ಹುಷಾರಾಗಿ ಬರ್ಬೇಕಂದ್ರ ಗೊಜ್ಜಾಗೈತೆ ಎಲ್ಲ. ನೋಡಿ, ಆರ್ ಜಿ ಬಿ ಲೈಟ್ ಹಾಕವ್ರೆ. ಇದು ಶಿವ ಇರಿಗೇಷನ್ ಸಿಸ್ಟಮ್.
ಹಾಂ ಹಾಂ, ಇವಾಗ ಅದಲ್ಲ, ನಮ್ಮ ಹಾಸನದ ಜಾತ್ರೆ ನಡೀತಿರುವಂತಹ ದೇವಸ್ಥಾನದ ಎಂಟ್ರಿ ಗೋಪುರ ತೋರಿಸ್ತೀನಿ ತಡೀರಿ ಇವಾಗ. ಸಖತ್ತಾಗಿದೆ. ಓ ಮೈ ಗಾಡ್, ಗೊಜ್ಜೆ ಆಗೋಗ್ಬಿಟ್ಟೈತೆ ಮಳೆ ಬಂದು. ನೋಡಿದ್ರಾ ಹೇಗಿದೆ ಹಾಸನಾಂಬ ದೇವಸ್ಥಾನದ ಮುಖ್ಯ ದ್ವಾರ ಅದೇ ಡಿಸೈನ್ ಮಾಡಿದ್ದಾರೆ ಈ ಸರಿ. ಬಾಯಿ ಗೊಜ್ಜೆ ಒಳಗಡೆ ಬರೋದು ಬಂದು ಯಪ್ಪ, ಯಾಕೋ ಈ ಗೊಜ್ಜೆ ತರವಾಗ್ತಿಲ್ಲ, ನಾವು ಆ ಕಡೆಗೆ ನೆಗೆದು ಬಿಡ್ತೀವಿ. ಯಪ್ಪ, ಏ ಗೊಜ್ಜೆ ಇದೆ ಗುರು. ಇಲ್ಲಿ ಶಿವಲಿಂಗನ ಇಟ್ಟಿದ್ದಾರೆ. ನೀ ನೋಡ್ತಾ ಇರೋದು ಶಿವಲಿಂಗ. ಆ ಕಡೆ ಸೈಡ್ ನಂದಿ ಇದೆ, ಈ ಕಡೆ ಕೈ ಈ ಕಡೆ ಸೈಡು ಶಿವಲಿಂಗ ಇದೆ. ಏನು ಫೌಂಟೇನ್ ಮಾಡಿದ್ದಾರೆ, ಅಲ್ಲಿ ಚರಂಡಿ ಇದ್ದಂಗೆ ಐತೆ. ಇದ್ಯಾಕೆ ಚರಂಡಿಗೆ ಲೈಟಿಂಗ್ಸ್ ಬಿಟ್ಟವ್ರೆ, ಡಿಸೈನ್ ಆಗಿ ಕಾಣ್ಲಿ ಅಂತನಾ? ಅಯ್ಯೋ, ಅನೇಕ ರೀತಿಯ ಹಣ್ಣುಗಳು, ಎಲ್ಲ ರೀತಿಯ ಹಣ್ಣುಗಳನ್ನೂ ಇಟ್ಟಿದ್ದಾರೆ ಈ ಕಡೆ. ಅಲ್ಲಿಗೆ ಹೋಗೋಣ ಅಂತಂದ್ರೆ ನೋಡೋಕ್ಕಾಯ್ತಿಲ್ಲ ಅಲ್ಲಿ. ಹಾಗಾಗಿ ಖಂಡಿತವಾಗ್ಲೂ ನಾವು ಆ ಕಡೆ ಹೋಗೋದಿಲ್ಲ. ಸೊ ಹಾಗಾಗಿ ನಾವು ಎಕ್ಸಿಟ್ ಆಗ್ಬಿಡು ಈ ಕಡೆ ಜಾಗದಿಂದ.
ಇಲ್ಲೆಲ್ಲ ಹೋಗ್ಲಿ ಬಿಡಿ, ಇಲ್ಲಿಗೆ ಬನ್ನಿ.
ಏನೇನೋ ಇಟ್ಟಿದ್ದಾರೆ, ಆದರೆ ಹೋಗ್ಲಿಕ್ಕೆ ಇಲ್ಲಿ ನೋಡ್ತಿರುವಂಥದ್ದು ರೇಷ್ಮೆ, ರೇಷ್ಮೆಲಿ ಎಣ್ದಿರುವಂಥದ್ದು ಇದು ರೇಷ್ಮೆ. ಇಲ್ಲಿ ಹುಳುಗಳು, ರೇಷ್ಮೆ ಹುಳುಗಳು, ರೇಷ್ಮೆ ಬಗ್ಗೆ ಇಲ್ಲೊಂದು ವಸ್ತು ಪ್ರದರ್ಶನದ್ದು ಏನೋ ಮಾಡಿದ್ದಾರೆ. ಆ ಕಡೆ ಅಂಗಡಿಗಳ ಏನು ಅಂಗಡಿಗಳು ಇಟ್ಟಿದ್ದಾರೇನ ಗಾಯ್ಸ್. ನಾವು ಆ ಕಡೆ ಹೋಗಲ್ಲ, ಬರೀ ತಿನ್ನೋ ವಿಧಾನಸೌಧ ಕಡೆ ನೋಡ್ಕೊಂಡ್ ಬಾ. ಫ್ಲವರ್ ಶೋದ ಈ ಕಡೆ ಇನ್ನೇನಿಲ್ಲ, ಬಂದವರಿಗೆ ತಿನ್ನೋಕ್ಕೆ ಸ್ನ್ಯಾಕ್ಸು ಅದು ಇದು ಅಂತ ಏನಾರು ಇಟ್ಟಿದ್ದಾರೆ ಅಷ್ಟೇ ಈ ಕಡೆ.
ಇಲ್ಲೊಂದು ಪುಟ್ಟ ಪ್ರತಿಭೆಗಳದ್ದು ಪ್ರೋಗ್ರಾಮ್ ಇದೆ. ಸೊ ನೋಡಿ ಎಷ್ಟೊಂದು ಚೆನ್ನಾಗಿ ಕೊಳಲು ನುಡಿಸ್ತಿದ್ದಾರೆ ಅವರು. ನೈಸ್. ಇನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಅನಿಸುತ್ತೆ. ಸೊ ತುಂಬ ಜನ ಬಂದಿದ್ದಾರೆ ಈ ಕಡೆ ಕಾಸ್ಟ್ಯೂಮ್ ಹಾಕೊಂಡು. ಮೋಸ್ಟ್ಲಿ ಇದು ಯಾವುದೋ ನವಶಕ್ತಿ ವೈಭವನ ನವದುರ್ಗಿಯದ ಇರಬೇಕು ಡ್ಯಾನ್ಸ್ ಪ್ರೋಗ್ರಾಮು. ಚೆನ್ನಾಗಿ ನುಡಿಸ್ತಾ ಇದೆ ಹುಡುಗಿ, ಒಳ್ಳೇದಾಗಲಿ ನಿಮಗೆ. ಅದೇ ಹೋದ ಸತಿ ಇಷ್ಟೊಂದು ಇರಲಿಲ್ಲ, ಬಟ್ ಇಷ್ಟೊಂದು ಚೆನ್ನಾಗೂ ಮಾಡಿರಲಿಲ್ಲ ಹೋದ ಸತಿ. ಇವಾಗ ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಹಿಂಗೆ ಸೋಣ, ಇಲ್ಲೊಂದು ನೀಟಾಗಿ ಸ್ವಿಮ್ಮಿಂಗ್ ಪೂಲ್. ಆ ಏನು ನೀವು ಮೀನುಗಳೆಲ್ಲ ಬಿಟ್ಟಿದ್ದಾರೆ ಕಣ, ಸಖತ್ತೈತೈತೆ. ಹ್ಞೂ, ಫಿಶ್ಗಳೆಲ್ಲ ಬಿಟ್ಟು ಚೆನ್ನಾಗಿ ಮಾಡಿದಾರೆ ಒಳ್ಳೆ. ಇದು ಆ ಕಡೆಯಿಂದ ಚೆನ್ನಾಗಿ ಕಾಣ್ತಿದೆ. ಹೇಮಾವತಿ ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಸ್ವಿಮ್ಮಿಂಗ್ ಪೂಲ್ ಥರ ಮಾಡಿ ಚಿಕ್ಕದಾಗಿ ಅದರೊಳಗಡೆ ಮೀನು ಬಿಟ್ಟಿದ್ದಾರೆ. ಇಲ್ಲಿ ಕಾರ್ಟೂನ್ ಕೃಷ್ಣನ್ ಬಿಟ್ಟಿದ್ದಾರೆ.
ಎಲ್ಲಿ?
Excuse me. ಓಹೋ, ಫುಲ್ ಬ್ಯುಸಿ ಇದೆ ಜಾಗ. ಇಲ್ಲಿ ಕೃಷ್ಣ ಅಷ್ಟೇನೆ ಇರೋದು. ಬಾರ ಆ ಕಡೆಗೆ ಹೋಗೋಣ. ಇಲ್ಲೇನಿದೆ? ಎಲ್ಲಿಲ್ಲ ಒಳಗ ಅದ್ರೊಳಗ ಅರಸೀಕೆರೆ ಟಾಲು, ತಿಪಟೂರು ಟಾಲು. ಓ ಗೈಸ್, ಇಲ್ಲಿ ಎಲ್ಲ ಕಲಾವಿದ್ರದು ಹಾಗೆ ಕವಿಗಳದು, ಸಾಹಿತಿಗಳದು, ನಮ್ಮ ಮುಖ್ಯಮಂತ್ರಿಗಳದು ಎಲ್ಲರದು ಕೂಡ. Okay okay okay.
ಹಾಗೆ ನಾವು ವೀಕ್ಷಣೆ ಮಾಡಬೇಕಾದ್ರೆ ನಮ್ಮ ಹಾಸನ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಇಲ್ಲಿ ಅನೇಕ ರೀತಿಯ ಡೆಕೋರೇಷನ್ಸ್ ಫ್ಲವರ್ಸ್ಗಳು ಇಟ್ಟಿದ್ದಾರೆ ಅಲ್ವಾ, ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಓ ಓ ಮರಕ್ಕೆ ಡಿಸೈನ್ ಮಾಡಿದ್ದಾರೆ ಇದರಲ್ಲಿ. ಹಾಂ, ಓ ಹಿಂಗಿದ್ರೊಳಗಡೆ ಎಲ್ಲ ಮಾಡಿದ್ರೆ ಹಿಂಸೆ ಆಗಲ್ವ ಮರ ಆತ ಓಡಾಡೋದಕ್ಕೆ? ಏ ಇಲ್ಲ, ಇಲ್ಲಿ ಬೇಡ ಬಾರ, ಇಲ್ಲಿ ಕೂಡ ಥೂ ಮಾರಾಯ. ಹ್ಞೂ ನೋಡ್ಕೊಬರೋಣ ತಡಿ, ಅದನ್ನು ವ್ಯವಸ್ಥೆ ಮಾಡೋದು ಮಾಡವ್ರೆ, ಕೆಳಗೆ ಇಳಿದಂಗೆ ಏನಾರ ಮಾಡಬೇಕಿತ್ತು. ಗೈಸ್, ಇಲ್ಲಿ ಸೆಲ್ಫಿ ಸ್ಟ್ಯಾಂಡ್ ಮಾಡಿದ್ದಾರೆ ಹಾರ್ಟ್ದು. ಸೊ ಇಲ್ಲೆಲ್ಲ ಕೂರಕ್ಕೆ ಟೈಮೇ ಇಲ್ಲ ಅನ್ನಂಗೆ ಆಗಿದೆ. ಸೊ ಇಲ್ಲೆಲ್ಲ ಜಾಗ ಇಲ್ಲ, ಅಷ್ಟು ಫುಲ್ ರಶ್ ಆಗ್ಬಿಟ್ಟಿದ್ದಾರೆ ಜನಗಳು. ಹಾಂ, ಆರ್ಟ್ ಆ ಕಡೆಯಿಂದ ಕಾಣತ್ತಾರವ, ಮುಂದ್ಗಡೆನೂ ಚೆನ್ನಾಗಿ ಕಾಣುತ್ತೆ. ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡ್ತಾರೆ ಬಾ. ಇಲ್ಲಿ ನೋಡಿ ಹಿಂದೆ, ಓಹೋ ಐಸ್ ಕ್ರೀಮ್ದು ಡಿಸೈನು. ಈ ಬುಟ್ಟಿಗಳಲ್ಲಿ ಐಸ್ ಕ್ರೀಮ್ ಡಿಸೈನ್ ಮಾಡಿರೋದು. ನನ್ನ
ಪ್ರೀತಿಯ ಸೂರ್ಯನೇ ನಿನಗಿಲ್ಲ ಅದಿ ಅಂತ.
ಆದಿ ಅಂತ್ಯ ಸೂರ್ಯ ಪಕ್ಕದಲ್ಲಿ ಸಚಿನ್ ತೆಂಡೂಲ್ಕರ್ ನಿಲ್ಸ್ಬಿಟ್ಟವ್ರೆ. ಕೆಳಗಡೆ ಇಳಿಬೋದಿದ್ರೆ ಚೆನ್ನಾಗಿರೋದು, ಗೊಚ್ಚೆ ಆಗ್ಬಿಟ್ಟಿದೆಲ್ಲ. ಇವ್ರು ಇಲ್ಲಿಗೆ ಸ್ಟಾಪ್ ಮಾಡ್ಬೇಕಿತ್ತು ಕಣ, ಒಳಗಡೆ ಹೋಗ್ದಂಗೆ.
ಒಡ್ಡಾಡಿ ಒಡ್ಡಾಡಿ ಇನ್ನೂ ಗೊಚ್ಚೆ ಮಾಡಿ.
ಹ್ಞೂ ಹೌದು, ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಫಸ್ಟ್ ಡೇ ಬಂದಿರೋದಕ್ಕೆ ಇಷ್ಟೊಂದು ನೀಟಾಗಿದೆ ಎಲ್ಲ. ಹೋಗ್ತಾ ಹೋಗ್ತಾ ಲಾಸ್ಟಿಗೆ ಬಂತು ಅಂದರೆ ಯಾವುದು ಚೆನ್ನಾಗಿರಲ್ಲ.
ಪಬ್ಲಿಕ್ಸಿಗೆ ಅಲ್ವಾ ಅದು ಮಾಡ್ತಾ ಇರೋದು, ಬೇರೆ ನೋಡ್ಬಿಟ್ಟು. ತುಂಬ ಚೆನ್ನಾಗಿ ನೀರು ಹರಿತಿರೋ ಥರ ಡಿಸೈನ್ ಮಾಡಿದ್ದಾರೆ.
ಇದು ಮಾಡಕ್ ಹೋಗೋರೆ, ಬಟ್ ರೆಡ್ ಎಲ್ಲ ಫಸ್ಟ್ ಬಂದು ನಮಗೆ ರೆಡ್ ಬರ್ಬೇಕು.
ಸೊ ಇಲ್ಲಿ ಇಷ್ಟೇ, ಜಾಸ್ತಿ ಏನು ಮಾಡಿಲ್ಲ. ಆ್ಯಕ್ಚುಲಿ ಅದು ಕರ್ನಾಟಕ ಫ್ಲಾಗ್ ಥೀಮಲ್ಲೇ ಮಾಡಿರೋದು ಅದನ್ನು, ಅದೇ ಥೀಮಲ್ಲೇ ಮಾಡಿರೋದು ಅದನ್ನು. ಅದೇ ಡ್ಯಾಮ್ ಥರ ಡಿಸೈನ್ ಮಾಡಿಬಿಟ್ಟು ನೀ ಹಾಂ ನೀರು ಹರಿಯೋ ಥರ ಮಾಡಿರೋದು ಅಷ್ಟೇ. ಹ್ಞೂ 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 ಈ ಕಡೆ ಹ್ಞೂ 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 ಬಾತುಕೋಳಿನ ಕೊಕ್ಕರೆನ ಇದು? ಬಾತುಕೋಳಿ, ಬಾತುಕೋಳಿ. ಹಾಂ,
ಇಲ್ಲಿಂದ ಅಲ್ಲಿ ಗಂಟ ಫುಲ್ ಪ್ಲಾಸ್ಟಿಕ್ ಅಲ್ಲೇ ಮಾಡಿರೋದು.
ಪ್ಲಾಸ್ಟಿಕ್ನ ಈ ಥರ ಯೂಸ್ ಮಾಡಿ ಅಂತ.
ಒಳಗೆ ಸುಣ್ಣ ತುಂಬಿಟ್ಟಾರ ಬಾಟ್ಲು ಬಾಟ್ಲು.
ಹಾಂ ಹೌದು. ಹಾಂ, ಟೈರಲ್ಲಿ ವೇಸ್ಟ್ ಮಾಡಬಾರ್ದು ಅಂತ ಆ ಥರ ಮಾಡಿರೋದು ಡಿಸೈನ.
ತನಕಿದ್ದರೆ
ಓದಿದಾ? ಅರ್ಥ ಆಯ್ತಾ? ಹ್ಞೂ ಅಷ್ಟೇ. ಏನಿರೋದು ಅದು? ಟಾರ್ಟೈಸ್, ಸ್ನೋಮ್ಯಾನು,
ಕೈ ಇಲ್ಲ ಕಾಲಿಲ್ಲ ಬಂದ್ರೆ ನೋಡಿ.
ಸುಮ್ಮನೆ ಮನೆ. ಗೈಸ್ ನೋಡಿದ್ರಲ್ಲ, ಇಷ್ಟೇನೆ, ಜಾಸ್ತಿ ಇಲ್ಲ ಇಲ್ಲಿ. ಹೇಗೆ ಅನಿಸ್ತು ಕಮೆಂಟ್ ಮಾಡಿ ಹಂಗೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಸೊ ಅಲ್ಲಿವರೆಗೂ ಬಾಯ್ ಬಾಯ್.